ನಮಸ್ಕಾರ. ಅವತ್ತು ನನ್ನ ಗೆಳತಿ ನಿರ್ಮಲಳ ಮಗನ ಬರ್ತ್ಡೇ ಪಾರ್ಟಿ ಇತ್ತು. ನನ್ನ ಪತಿ ಸುಂದರ್ ಬಹಳ ಖಿನ್ನತೆಯಿಂದ ಏನೋ ಚಿಂತೆ ಮಾಡುತ್ತಾ ಪಾರ್ಟಿಯಲ್ಲಿ ಶಾಮೀಲಾಗಿದ್ದರು. ನಾವಿಬ್ಬರು ಎಷ್ಟೋ ಪಾರ್ಟಿಗಳನ್ನು ಹಿಂದೆ ಅಟೆಂಡ್ ಮಾಡಿದ್ದೇವೆ. ಮನೆಗೆ ಬಂದ ತಕ್ಷಣ ಸುಂದರ್ ಪ್ರತಿ ಸಾರಿ, ಸುಮಾ, ಇದೆಂಥ ಬೋರ್ ಹೊಡೆಸುವ ಪಾರ್ಟಿಯನ್ನು ನಾನು ನನ್ನ ಜೀವಮಾನದಲ್ಲಿ ನೋಡಿರಲಿಲ್ಲ. ಇಂಥ ಪಾರ್ಟಿಗಳಿಗೆ ನೀನು ಅಷ್ಟೊಂದು ಉತ್ಸಾಹದಿಂದ ಅದು ಹೇಗೆ ಹೋಗ ಬಯಸುತ್ತೀಯೋ ನನಗಂತೂ ಅರ್ಥವಾಗುತ್ತಿಲ್ಲ ಎಂದು ಹಲವು ಬಾರಿ ನನ್ನ ಹತ್ರ ಹೇಳಿದರು. ಸೀಮಾಳ ಪಾರ್ಟಿಯಲ್ಲಿ ನನಗಿಂತ ಚೆನ್ನಾಗಿರುವ ಹೆಂಗಸರು ಯಾರೂ ಇರಲಿಲ್ಲ. ನಾನು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಪಾರ್ಟಿಗೆ ಬಂದಾಗ ಇಡೀ ಪಾರ್ಟಿಯ ಕಲೆ ಹೆಚ್ಚಿತ್ತು. ಅಲ್ಲಿದ್ದ ಗಂಡಸರ ಕಣ್ಣೆಲ್ಲ ನನ್ನ ಮೇಲಿತ್ತು. ಪರಿಚಯವಿಲ್ಲದವರು ಸಹ ನನ್ನನ್ನು ನೋಡಿ ಮಂದಹಾಸ ಬೀರುತ್ತಿದ್ದರು. ನನ್ನನ್ನು ಇಂಪ್ರೆಸ್ ಮಾಡೋದಕ್ಕೋ ಏನೋ ಕೆಲವು ಗಂಡಸರು ತಮ್ಮ ಕ್ರಾಪನ್ನು ಸರಿ ಮಾಡಿಕೊಳ್ಳುವುದು, ಟೈ ಸರಿ ಮಾಡಿಕೊಳ್ಳುವುದು, ಎದೆ ಉಬ್ಬಿಸಿ ತಾವು ತುಂಬ ಫಿಟ್ ಆಗಿದ್ದೇವೆ ಅಂತ ತೋರಿಸಿಕೊಳ್ಳುವುದು, ಹೀಗೆ ತಮ್ಮ ತಮ್ಮ ಹಾವಭಾವದ ಪ್ರದರ್ಶನ ಮಾಡುತ್ತಿದ್ದರು. ಬೇರೆಯವರನ್ನ ಇಂಪ್ರೆಸ್ ಮಾಡೋದ್ರಲ್ಲಿ ನಾನು ಏನು ಕಡಿಮೆ ಇರಲಿಲ್ಲ. ನಾನು ನಗುನಗುತ್ತಲೇ ಎಲ್ಲರ ಕೈ ಕುಲುಕುತ್ತಾ ಪಾರ್ಟಿಯನ್ನು ತುಂಬ ಎಂಜಾಯ್ ಮಾಡ್ತಿದ್ದೆ. ಆದರೆ ಸುಂದರ್ ಮಾತ್ರ ಎಂದಿನಂತೆ ನಿರುತ್ಸಾಹಿಯಾಗಿ ಒಂದು ಕಡೆ ತಲೆ ತಗ್ಗಿಸಿಕೊಂಡು ಕುಳಿತಿದ್ದರು. ಅವರ ಸಮಸ್ಯೆ ನನಗರ್ಥವಾಯಿತು. ಈ ಪಾರ್ಟಿಯಲ್ಲಿ ನನ್ನನ್ನು ಬಿಟ್ಟರೆ ಹೇಳಿಕೊಳ್ಳುವಂತಹ ಸುಂದರ ಸ್ತ್ರೀಯರು ಅಲ್ಲಿರಲಿಲ್ಲ. ನನ್ನ ಪತಿ ನೋಡುವುದಕ್ಕೆ ಸ್ಮಾರ್ಟ್ ಮತ್ತು ಹ್ಯಾಂಡ್ಸಮ್ ಆಗಿದ್ದರು. ಸುಂದರ ಸ್ತ್ರೀಯರನ್ನು ಆಕರ್ಷಿಸುವ ರೂಪ ಅವರಲ್ಲಿತ್ತು. ಇದು ನನಗೆ ಹೆಮ್ಮೆಯ ವಿಷಯವಾಗಿದ್ದರೂ ಬೇರೆ ಸ್ತ್ರೀಯರನ್ನು ಒಂದು ಥರ ನೋಡುವ ಇವರ ಈ ಚಾಳಿ ಮಾತ್ರ ನನಗೆ ಹಿಡಿಸ್ತಿರ್ಲಿಲ್ಲ. ಪಾರ್ಟಿಗಳಲ್ಲಿ ಯಾರಾದರೂ ಒಬ್ಬ ಸ್ತ್ರೀ ಚೆನ್ನಾಗಿದ್ದರೆ ಸಾಕು, ಥಟ್ಟನೆ ಅವಳ ಬಳಿ ಹೋಗಿ ತಾನೇ ಪರಿಚಯ ಮಾಡಿಕೊಂಡು ಅವಳ ಹತ್ತಿರ ಹರಟೆ ಹೊಡೆಯುವುದೆಂದರೆ ಸುಂದರಿಗೆ ತುಂಬ ಖುಷಿಯಾಗ್ತಿತ್ತು. ಇವರ ಮಾತಿನ ಮೋಡಿಗೆ ಆ ಸ್ತ್ರೀಯರು ಕೂಡ ತುಂಬ ಪ್ರಭಾವಿತರಾಗುತ್ತಿದ್ದರು. ಅವತ್ತು ನಿರ್ಮಲಳ ಪಾರ್ಟಿಯಲ್ಲಿ ಸುಂದರ ಸ್ತ್ರೀಯರು ಯಾಕೆ ಇರಲಿಲ್ಲ ಎಂಬ ಪ್ರಶ್ನೆಗೆ ಜವಾಬು ಕೊಡುವ ಮೊದಲು ನಾನು ನನ್ನ ಮದುವೆಯ ಮುಂಚಿನ ಜೀವನದ ಬಗ್ಗೆ ಒಂದು ಮಹತ್ವಪೂರ್ಣ ಮಾತನ್ನು ತಿಳಿಸಲು ಇಷ್ಟಪಡುತ್ತೇನೆ. ನಾನು ಕಾಲೇಜಿನಲ್ಲಿ ಓದುತ್ತಿರುವಾಗ ನನ್ನ ಸ್ನೇಹಿತರು ಸಾಮಾನ್ಯವಾಗಿ ಮಧ್ಯಮ ವರ್ಗದ ಕುಟುಂಬಗಳಿಂದ ಬಂದ ಸೀದಾ ಸಾದಾ ಹುಡುಗಿಯರು. ಇಂಥ ಸಾಧಾರಣ ಸ್ನೇಹಿತರೊಡನೆ ಅಲ್ಲಿ ಇಲ್ಲಿ ಸುತ್ತುವುದರಿಂದ ನನಗೆ ತುಂಬ ಲಾಭವಾಗುತ್ತಿತ್ತು. ನೋಡು, ಒಂದು ಬಾಳೆಹಣ್ಣಿಗೆ ಎಷ್ಟೊಂದು ಸಿಪ್ಪೆಗಳು ಅಂಟಿಕೊಂಡಿವೆ ಎಂದು ನನ್ನನ್ನು ಸೇರಿಸಿದಂತೆ ರೇಗಿಸ್ತಿದ್ದರು. ನನ್ನ ಸ್ನೇಹಿತರ ಮಧ್ಯದಲ್ಲಿ ನನ್ನನ್ನು ನೋಡೇ ಕಾಲೇಜಿನ ಹುಡುಗರು ತುಂಬ ಪ್ರಶಂಸೆ ಮಾಡುತ್ತಿದ್ದರು. ಅವರ ಚೆಲ್ಲಾಟಕ್ಕೆಲ್ಲ ನಾನೇ ಕೇಂದ್ರ ಬಿಂದುವಾಗಿದ್ದೆ. ನನ್ನ ಗೆಳತಿಯರೆಲ್ಲ ನನ್ನನ್ನೇ ಅವರ ಲೀಡರ್ ಮಾಡಿಕೊಂಡಿದ್ದರು. ಅವರು ಏನಾದರೂ ಕೆಲಸ ಮಾಡಬೇಕಾದರೆ ಮೊದಲು ನನ್ನ ಅಭಿಪ್ರಾಯ ಕೇಳಿ ನಂತರ ಆ ಕೆಲಸಕ್ಕೆ ಕೈ ಹಾಕುತ್ತಿದ್ದರು. ನಮ್ಮ ಗ್ರೂಪ್ನಲ್ಲಿ ಯಾವ ಹುಡುಗಿಯನ್ನು ಸೇರಿಸ್ಕೊಳ್ಬೇಕು, ಯಾವ ಹುಡುಗಿಯನ್ನು ನಮ್ಮೊಳಗೆ ಸೇರಿಸ್ಕೊಳ್ಬಾರ್ದು ಎಂದು ನಾನೇ ನಿರ್ಧರಿಸುತ್ತಿದ್ದೆ.
ಆ ಪವರ್ ನನಗೆ ಮಾತ್ರ ಇತ್ತು. ಕಾಲೇಜಿನ ಹುಡುಗಿಯರು ಮತ್ತು ಹುಡುಗರು ನನಗೆ ವಿ ಐ ಪಿ ದರ್ಜೆ ಕೊಟ್ಟಿದ್ದರು. ನನ್ನ ಜನಪ್ರಿಯತೆ ಅಷ್ಟರ ಮಟ್ಟಿಗಿತ್ತು. ಈಗ ನನ್ನ ಮದುವೆಯ ನಂತರದ ಕಥೆಯನ್ನು ಮುಂದುವರಿಸುತ್ತೇನೆ. ನನ್ನ ಮದುವೆಯ ವಾರ್ಷಿಕೋತ್ಸವ ಆಚರಿಸಲು ಇನ್ನು ಸ್ವಲ್ಪ ದಿನಗಳು ಬಾಕಿ ಇದ್ದವು. ಹೀಗೆ ಮೂರು ತಿಂಗಳ ಹಿಂದೆ ನಾನು ಯಾವುದೋ ಪಾರ್ಟಿಗೆ ಹೋಗಿದ್ದಾಗ ಸುಂದರ್ನ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ ರಶ್ಮಿ ನನ್ನನ್ನು ಭೇಟಿ ಮಾಡಿ ನನಗೊಂದು ಕಠೋರ ಸುದ್ದಿ ಹೇಳಿದಾಗ ನನ್ನ ಮನಸ್ಸಿಗೆ ತೀವ್ರ ಆಘಾತವಾಯಿತು. ಸುಮಾ, ನಿನ್ನನ್ನು ನೋಡ್ತಾ ಇದ್ರೆ ನನಗೆ ಅಯ್ಯೋ ಅನಿಸುತ್ತೆ. ನೀನು ನಿನ್ನ ಗಂಡನ ಜೊತೆ ಪಾರ್ಟಿ ಗೀಟಿ ಅಂತ ಚೆನ್ನಾಗಿ ಹೊರಗೆ ಎಂಜಾಯ್ ಮಾಡ್ತಾ ಇದ್ದೀಯಾ. ನೀನು ಅಷ್ಟೇ ಜನರ ಜೊತೆ ಬೆರೆತು ನಗ್ತಾ ನಗ್ತಾ ಇದ್ದೀಯಾ. ಆದರೆ ಮೇಲೆ ತಳಕು ಒಳಗೆ ಹುಳುಕು ಎಂದು ಹೇಳ್ತಾರಲ್ಲ, ಹಾಗಿದೆ ನಿಮ್ಮ ಗಂಡ ಹೆಂಡತಿ ಜೀವನ ಎಂದು ರಶ್ಮಿ ತನ್ನ ಸಹಾನುಭೂತಿ ತೋರಿಸಿದಳು. ನನಗೆ ರಶ್ಮಿ ಮಾತು ಅರ್ಥವಾಗದೆ, ನೀನು ಏನು ಹೇಳಬೇಕು ಅಂತ ಇದ್ದೀಯ ರಶ್ಮಿ, ಸ್ವಲ್ಪ ಬಿಡಿಸಿ ಹೇಳು ಎಂದೇ ಸಿಟ್ಟಾಗಿ. ಕೋಪ ಮಾಡ್ಕೋಬೇಡ ಸುಮಾ, ನೀನು ನಿನ್ನ ಗಂಡನ ಮೇಲೆ ಎಷ್ಟು ಕಣ್ಣಿಟ್ಟರು ಆದರೆ ಹೊರಗೆ ಏನು ನಡೀತಿದೆ ಅಂತ ನಿಂಗೆ ಗೊತ್ತಾ? ಮೊನ್ನೆ ತಾನೇ ಸುಂದರ್ ನಿನ್ನ ಫ್ರೆಂಡ್ ಶೈಲಜಳ ಜೊತೆ ಸಿನಿಮಾ ಥಿಯೇಟರ್ನಿಂದ ಹೊರಗೆ ಬರುವುದನ್ನು ನಾನೇ ಕಣ್ಣಾರೆ ನೋಡಿದೆ. ಆದರೆ ದಯವಿಟ್ಟು ಇದನ್ನು ಸುಂದರ್ ಹತ್ರ ಕೇಳಬೇಡ. ನೋಡು, ಸುಂದರ್ನ ಹೀಗೆ ಬಿಟ್ಟರೆ ಮುಂದೇನಾದರೂ ಅನಾಹುತ ಆದರೂ ಆಗ್ಬೋದು. ನೀನು ಸ್ವಲ್ಪ ಹುಷಾರಾಗಿರೋದು ವಾಸಿ ಎಂದು ನನಗೆ ಉಪದೇಶಿಸಿ ಮೈ ಬಳಕಿಸುತ್ತಾ ಹೊರಟು ಹೋದಳು. ರಶ್ಮಿ ಹೇಳಿದ ಸುದ್ದಿ ಕೇಳಿ ನನಗೆ ರಾತ್ರಿ ಸರಿಯಾಗಿ ನಿದ್ರೆ ಬರಲಿಲ್ಲ. ಬಹಳ ಹೊತ್ತು ಬೆಡ್ ಮೇಲೆ ಹೊರಳಾಡುತ್ತಾ ಕಾಲ ಕಳೆದೆ. ಬಹುಶಃ ಸುಂದರ್ ಜೊತೆಯಲ್ಲಿ ಸಿನಿಮಾಗೆ ಹೋಗಿದ್ದ ಶೈಲಜಳನ್ನು ಅವರು ಯಾವುದೋ ಪಾರ್ಟಿಯಲ್ಲಿ ನೋಡಿರಬೇಕು. ನೋಡುವುದಕ್ಕೆ ಚೆನ್ನಾಗಿದ್ದ ಶೈಲಜಳನ್ನು ಇವರು ಮೆಲ್ಲಗೆ ಪರಿಚಯ ಮಾಡಿಕೊಂಡು ಇಬ್ಬರು ಸಿನಿಮಾಗೆ ಹೋಗಿದ್ದಾರೆ. ನನ್ನ ಗಂಡನ ಈ ದರಿದ್ರ ಚಾಳಿಯನ್ನು ಹೇಗೆ ತಪ್ಪಿಸಬೇಕು ಎನ್ನುವುದು ಬಿಡಿಸಲಾರದ ಕಗ್ಗಂಟಾಗಿತ್ತು. ಇದಕ್ಕೆ ಏನಾದರೂ ಉಪಾಯ ಮಾಡಲೇಬೇಕೆಂದು ನಿರ್ಧರಿಸಿದೆ. ಇತ್ತೀಚೆಗೆ ನಾನು ಯಾವುದೋ ಪಾರ್ಟಿಗೆ ಹೋಗಬೇಕಾದರೂ ಹಿಂದೆ ಮುಂದೆ ಯೋಚಿಸಿ ಅದು ತೀರಾ ಸಾಧಾರಣ, ಹೆಚ್ಚು ಜನರಿಲ್ಲದ, ವಿಶೇಷವಾಗಿ ಚಂದದ ಹೆಂಗಸರು ಇಲ್ಲದಂಥ ಪಾರ್ಟಿ ಆದರೆ ಮಾತ್ರ ಸುಂದರ್ ಜೊತೆ ಹೋಗ್ತಿದ್ದೆ. ಅಕಸ್ಮಾತ್ ಒಬ್ಬ ಚೆನ್ನಾಗಿರುವ ಯುವತಿಯನ್ನು ಕಂಡು ಸುಂದರ್ ಅವಳ ಪರಿಚಯ ಮಾಡಿಕೊಂಡು ಅವಳನ್ನು ಮಾತನಾಡಿಸುವ ಮೊದಲೇ ನಾನು ಏನಾದರೊಂದು ನೆಪ ಹೇಳಿ ಅವರಿಬ್ಬರನ್ನು ಅಲ್ಲಿಂದ ಬೇರೆ ಮಾಡಲು ಪ್ರಯತ್ನಿಸ್ತಿದ್ದೆ. ಇದು ಅಸಾಧ್ಯವಾದರೂ ನನ್ನ ಪಾಲಿಗೆ ಅನಿವಾರ್ಯವಾಗಿತ್ತು. ನನ್ನ ಈ ಪ್ಲ್ಯಾನ್ ಸುಂದರ್ಗೆ ಅರ್ಥವಾಗಿರಲಿಲ್ಲ. ಪಾರ್ಟಿಯಲ್ಲಿ ಸುಂದರ್ ಒಮ್ಮೆ ಸುತ್ತ ಕಣ್ಣು ಹಾಯಿಸಿ ಯಾವ ಚಂದದ ಯುವತಿಯು ಕಾಣದಿದ್ದಾಗ ಬಲು ಬೇಗ ಬೋರಾಗಿ ಬಿಡ್ತಿದ್ರು. ನಾನು ಸುಂದರ್ ಮನಸ್ಸನ್ನು ಬೇರೆ ಕಡೆ ತಿರುಗಿಸಲು ಮತ್ತೊಂದು ಉಪಾಯ ಮಾಡಿದೆ. ಪಾರ್ಟಿಯಲ್ಲಿ ನಾನು ಸಾಮಾನ್ಯವಾಗಿ ಹೆಂಗಸರ ಜೊತೆ ಬೆರೆಯೋ ಬದಲು ಗಂಡಸರ ಜೊತೆ ಬೆರೆತು ಅವರೊಡನೆ ಜೋರಾಗಿ ನಗುತ್ತಾ ಮೈಕುಲುಕಿಸುತ್ತಾ ಬೇಕಂತಲೇ ನನ್ನ ಹಾವಭಾವ ಸ್ವಲ್ಪ ವಿಚಿತ್ರವಾಗಿ ಕಾಣುವಂತೆ ನಾಟಕವಾಡಲು ಶುರು ಮಾಡಿದೆ.
ಒಟ್ಟಿನಲ್ಲಿ ಯಾವುದೇ ಪಾರ್ಟಿಗೆ ಹೋದರೂ ಅಲ್ಲಿ ನಾನೇ ಎಲ್ಲರ ಕೇಂದ್ರ ಬಿಂದುವಾಗಲು ಪ್ರಯತ್ನಿಸ್ತಿದ್ದೆ. ಇದರಿಂದ ನನಗೆ ಪ್ರಶಂಸೆಗಳು ಸಿಕ್ಕುತ್ತಿದ್ದವು. ಜನರ ಮಧ್ಯೆ ನಾನು ಬಹುಬೇಗ ಪಾಪ್ಯುಲರ್ ಆಗಿಬಿಡ್ತಿದ್ದೆ. ಇದು ನಿಧಾನವಾಗಿ ಸುಂದರ್ ಕಣ್ಣು ತೆರೆಸಿತ್ತು. ನಾನು ಯಾವಾಗಲೂ ಗಂಡಸರ ಮಧ್ಯೆ ಇದ್ದು ಅವರೊಡನೆ ಲಲ್ಲೆ ಹೊಡೆಯುತ್ತಿದ್ದುದನ್ನು ನೋಡಿ ಸುಂದರ್ ಹೊಟ್ಟೆಗೆ ಕೊಳ್ಳೆ ಇಟ್ಟಂತಾಗಿತ್ತು. ನನ್ನ ಜನಪ್ರಿಯತೆ ಬಗ್ಗೆ ಅವರಲ್ಲಿ ಹೊಟ್ಟೆಕಿಚ್ಚು ಉಂಟಾಗಿರುವುದನ್ನು ನೋಡಿ ನಾನು ಮನಸ್ಸಿನಲ್ಲೇ ಖುಷಿ ಪಡ್ತಿದ್ದೆ. ಈಗ ಪ್ಲೇಟ್ ಉಲ್ಟಾ ಆಗಿತ್ತು. ಆಗ ಸುಂದರ್ ತಮ್ಮ ಜನಪ್ರಿಯತೆಯನ್ನು ಸುಂದರ ಯುವತಿಯರ ಸಂಪರ್ಕದಿಂದ ಹೇಗೆ ಪಡೆಯುತ್ತಿದ್ದಾರೋ ಹಾಗೆ ನಾನು ಇವತ್ತು ನನ್ನ ಜನಪ್ರಿಯತೆಯನ್ನು ಹ್ಯಾಂಡ್ಸಮ್ ಗಂಡಸರಿಂದ ಪಡೆಯುತ್ತಿದ್ದೇನೆ ಎಂಬ ಭಾವನೆಯನ್ನು ಸುಂದರ್ನಲ್ಲಿ ಮೂಡಿಸುವುದರಲ್ಲಿ ಯಶಸ್ಸು ಸಾಧಿಸಿದೆ. ಆದರೆ ತಾನು ಕಳ್ಳರ ಪರರನ್ನು ನಂಬ ಎಂಬ ಗಾದೆಯಂತೆ ಸುಂದರ್ ಅವತ್ತಿನಿಂದ ನನ್ನ ಮೇಲೆ ಹದ್ದಿನ ಕಣ್ಣಿಡಲು ಶುರು ಮಾಡಿದ್ರು. ಪಾರ್ಟಿಗಳಲ್ಲಿ ನನ್ನ ಹಿಂದೆಯೇ ಇರುತ್ತಿದ್ರು. ಆದರೆ ಜೀವನದ ಸಮಸ್ಯೆಗಳು ಇಷ್ಟು ಬೇಗ ಪರಿಹಾರವಾದರೆ ಮನುಷ್ಯನನ್ನು ತಡೆಯುವವರು ಯಾರಿರುತ್ತಿದ್ರು? ಬರಬರುತ್ತಾ ನನ್ನ ಮಾಸ್ಟರ್ ಪ್ಲ್ಯಾನ್ ನನಗೆ ಮುಳುವಾಗತೊಡಗಿತು. ಇಲ್ಲಿ ಇನ್ನೊಂದು ಹೊಸ ಸಮಸ್ಯೆ ಉದ್ಭವಿಸಿತ್ತು. ನಾನು ಸ್ವಲ್ಪ ಸಲಿಗೆಯಿಂದ ಇರುವುದನ್ನು ಕಂಡು ನನ್ನ ಗೆಳತಿಯರ ಪತಿಯಂದಿರು ಅಪಾರ್ಥ ಮಾಡಿಕೊಂಡು ನನ್ನನ್ನು ಕಾಕದೃಷ್ಟಿಯಿಂದ ನೋಡ್ತಿದ್ರು. ನನ್ನೊಡನೆ ಉದ್ರೇಕಪೂರಿತ ಮಾತುಗಳನ್ನಾಡಲು ತವಕ ಪಡುತ್ತಿದ್ದರು. ನನಗೆ ಲೈನ್ ಹೊಡೆಯುತ್ತಿದ್ದರು. ಕೆಲವು ಗಂಡಸರಂತೂ ನನ್ನ ಹತ್ತಿರ ತೀರ ಕೆಟ್ಟದಾಗಿ ವರ್ತಿಸ್ತಿದ್ರು. ಅಂಥವರಲ್ಲಿ ನನ್ನ ಗೆಳತಿ ಸಂಜನಳ ಪತಿ ದಿವಾಕರ್ ಕೂಡ ಒಬ್ಬ. ಅವನು ನೋಡಲು ಸುಹೃದ್ರೂಪಿಯಾಗಿದ್ದ. ದಿವಾಕರ್ ಅವತ್ತು ಅವನ ಮನೆಯಲ್ಲಿ ನಡೆಯುತ್ತಿದ್ದ ಪಾರ್ಟಿಯಲ್ಲಿ ನನ್ನ ಬಗ್ಗೆ ಸ್ವಲ್ಪ ಅತಿಯಾಗಿ ಆಸಕ್ತಿ ತೋರಿಸ್ತಿದ್ದ. ನನಗೆ ತಿಂಡಿ ಕೊಡುವ ನೆಪದಲ್ಲಿ ನನ್ನ ಕೈ ಮುಟ್ಟುವುದು, ನನ್ನ ಹೆಗಲ ಮೇಲೆ ಕೈ ಹಾಕಲು ಪ್ರಯತ್ನ ಪಡುವುದು, ಇಂಥ ಕುಚೇಷ್ಟಗಳನ್ನು ಮಾಡಲು ಏಸುತ್ತಿರಲಿಲ್ಲ. ಒಬ್ಬ ಹೆಂಗಸು ಒಬ್ಬ ಗಂಡಸಿನೊಡನೆ ಸ್ವಲ್ಪ ಸಲಿಗೆ ತೋರಿಸಿದರೆ ಸಾಕು, ಅವಳನ್ನು ಹೇಗಾದರೂ ಮಾಡಿ ತಮ್ಮ ಬುಟ್ಟಿಗೆ ಹಾಕಿಕೊಳ್ಳಲು ಗಂಡಸರು ಕಾತರದಿಂದ ಇರುತ್ತಾರೆ. ಇದೇ ಅಭಿಪ್ರಾಯ ದಿವಾಕರ್ ಕೂಡ ಹೊಂದಿದ್ದ. ಆದರೆ ನಾನು ಅವನ ಮನಸ್ಸಿನ ಇಂಗಿತವನ್ನು ಅರ್ಥ ಮಾಡಿಕೊಂಡು ಅವನ ಹತ್ತಿರ ಹುಷಾರಾಗಿ ವರ್ತಿಸ್ತಿದ್ದೆ. ನಾನು ಕೂಲ್ ಡ್ರಿಂಕ್ಸ್ ತರಲು ಅಡುಗೆ ಮನೆಗೆ ಹೋದಾಗ ದಿವಾಕರ್ ಕೂಡ ನನ್ನ ಹಿಂದೆಯೇ ಬಂದು, ಸುಮಾ, ನೀವು ಇವತ್ತು ಈ ಡ್ರೆಸ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಎಂದು ಹುಸಿನಗೆ ಬೀರುತ್ತಾ ಹೇಳಿದ. ನಾನು ಯಾವ ಪ್ರತಿಕ್ರಿಯೆಯನ್ನು ತೋರಿಸದೆ thanks Diwakar ಎಂದಷ್ಟೇ ಹೇಳಿದೆ. ಆ ಸಮಯದಲ್ಲಿ ನನ್ನ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಅಳುಕು ಶುರುವಾಯಿತು. ತಕ್ಷಣವೇ ನಾನು ಕೂಲ್ ಡ್ರಿಂಕ್ಸ್ ಬಾಟಲ್ ತೆಗೆದುಕೊಂಡು ಹೊರಡಲು ತಯಾರಾದಾಗ ದಿವಾಕರ್ ಬೇಕಂತಲೇ ನನ್ನನ್ನು ಮಾತಿಗಿಳೆಯುತ್ತಾ, ನಿನ್ನೆ ನಾನು ನಿಮ್ಮ ಮನೆ ಹತ್ರ ಯಾವುದೋ ಕೆಲಸದ ಮೇಲೆ ಬಂದಿದ್ದೆ, ಹಾಗೆ ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಮನಸ್ಸಾಯಿತು. ಆದರೆ ದಿವಾಕರ್ ಅಷ್ಟಕ್ಕೆ ತನ್ನ ಮಾತನ್ನು ನಿಲ್ಲಿಸಿದ. ಆದರೆ ಏನಾಯಿತು ದಿವಾಕರ್? ಏನಿಲ್ಲ, ಸುಂದರ್ ಮನೆಯಲ್ಲಿ ಇದ್ದಾರೋ ಅಥವಾ ಇರೋಲ್ವೋ? ಆ ಸಮಯದಲ್ಲಿ ನಾನು ಮನೆಗೆ ಬಂದರೆ ನಿಮಗೆಲ್ಲಿ ಬೇಜಾರಾಗುತ್ತೋ ಎಂದು ಒಳಗೆ ಬರಲಿಲ್ಲ. ಪರವಾಗಿಲ್ಲ, ಸಂಜನಾ ಜೊತೆ ಇನ್ನೊಂದಿನ ಮನೆಗೆ ಖಂಡಿತ ಬನ್ನಿ ಎಂದು ಹೇಳಿ ಇನ್ನು ಜಾಸ್ತಿ ಹೊತ್ತು ದಿವಾಕರ್ ಜೊತೆ ಮಾತನಾಡಿದರೆ ಸರಿಯಾಗಿರೋಲ್ಲ ಎಂದುಕೊಂಡು ಹೊರಗೆ ಬರುವಷ್ಟರಲ್ಲಿ ನನ್ನನ್ನು ಹುಡುಕಿಕೊಂಡು ಸುಂದರ್ ಅಡುಗೆ ಮನೆಗೆ ಬಂದರು.
ದಿವಾಕರ್ ಮತ್ತು ನಾನು ಅಡುಗೆ ಮನೆಯಲ್ಲಿ ಒಟ್ಟಿಗೆ ಇದ್ದುದನ್ನು ಕಂಡು ಸುಂದರ್ಗೆ ಮನಸ್ಸಿನಲ್ಲಿ ಅನುಮಾನದ ಛಾಯೆ ಮೂಡಿದಂತೆ ಕಾಣುತ್ತಿತ್ತು. ಕ್ಷಣಕಾಲ ಸುಂದರ್ ಮಾತನಾಡದೆ ಮೌನವಾಗಿದ್ದರು. ಆಗ ದಿವಾಕರ್, ನೋಡಿ ಸುಮಾ, ನಿಮ್ಮನ್ನು ಬಿಟ್ಟು ಒಂದೈದು ನಿಮಿಷ ಕೂಡ ನಿಮ್ಮ ಹಸ್ಬೆಂಡ್ ಇರೋಲ್ಲ ನೋಡಿ, ಹೇಗೆ ನಿಮ್ಮನ್ನು ಹುಡುಕಿಕೊಂಡು ಬಂದರು ಎಂದು ಒಮ್ಮೆ ಗಹಗಹಿಸಿ ನಕ್ಕು ಅಲ್ಲಿಂದ ಹೊರಟು ಹೋದ. ನಾನು ಸುಂದರ್ ಮುಖವನ್ನೇ ಸೂಕ್ಷ್ಮವಾಗಿ ಗಮನಿಸುತ್ತಾ, ಕೂಲ್ ಡ್ರಿಂಕ್ಸ್ ಬೇಕಾ ಎಂದು ಕೇಳಿದೆ. ಬೇಡ ಬಿಡು. ಅದು ಸರಿ, ಅದೇನು ದಿವಾಕರ್ ಹತ್ರ ಬಹಳ ಮಾತನಾಡ್ತಿದ್ಯಲ್ಲ, ಏನು ಹೇಳ್ತಾ ಇದ್ದ ಅವನು? ಸುಂದರ್ ಮಾತಿನಲ್ಲಿ ವ್ಯಂಗ್ಯವಿತ್ತು. ಸುಮ್ಮನೆ ಹೀಗೆ ಅದು ಇದು ಮಾತನಾಡ್ತಿದ್ವಿ, ವಿಶೇಷ ಏನೂ ಇಲ್ಲ, ಬನ್ನಿ ಹೋಗೋಣ ಎಂದು ಹೇಳಿ ಸುಂದರ್ಗೆ ಮುಂದೆ ಮಾತನಾಡೋಕ್ಕೂ ಅವಕಾಶ ಕೊಡದೆ ಅಡುಗೆ ಮನೆಯಿಂದ ಇಬ್ಬರೂ ಹೊರಬಂದೆವು. ಪಾರ್ಟಿಯಲ್ಲಿ ಸುಂದರ್ ಮುಖ ಇನ್ನೂ ಸಪ್ಪೆಯಾಗಿತ್ತು. ನನ್ನ ಮತ್ತು ದಿವಾಕರ್ ಬಗ್ಗೆ ಅವರ ಮನಸ್ಸಿನಲ್ಲಿ ಯಾವ ಯಾವ ಯೋಚನೆಗಳು ಬರುತ್ತಿವೆ ಎಂದು ನನಗೆ ಊಹಿಸಲು ಕಷ್ಟವಾಗಿರಲಿಲ್ಲ. ಅವರು ನನ್ನನ್ನು ಅನುಮಾನದಿಂದಲೇ ನೋಡಲು ಪ್ರಾರಂಭಿಸಿದರು. ಸುಂದರ್ ಇನ್ನೆಲ್ಲಿ ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೋ ಎಂದುಕೊಳ್ಳುತ್ತಾ ನಾನು ಪಾರ್ಟಿಯಲ್ಲಿ ಅವರ ಸ್ನೇಹಿತರೊಡನೆ ಮಾತನಾಡುವುದನ್ನೇ ನಿಲ್ಲಿಸಿದೆ. ನಾವಿಬ್ಬರೂ ಪಾರ್ಟಿ ಮುಗಿಸಿಕೊಂಡು ಮನೆಗೆ ವಾಪಸ್ ಬಂದೊಡನೆ ಸುಂದರ್ ಕೋಪದಿಂದ, ಸುಮಾ, ಆ ದಿವಾಕರ್ ಎಂಥ ಸೋಗಿನ ಮನುಷ್ಯ ಅಂತ ತಿಳಿದು ಕೂಡ ಅವನಿಗೆ ಯಾಕೆ ಅಷ್ಟೊಂದು ಸಲಿಗೆ ಕೊಡ್ತೀಯಾ? ಅವನು ಸೋಗಿನ ಮನುಷ್ಯ ಅಂತ ನಿಮಗೆ ಹೇಗೆ ಗೊತ್ತು? ನಾನು ಸುಂದರ್ನನ್ನು ಮರುಪ್ರಶ್ನಿಸಿದೆ. ನೋಡು, ಅವನೆಂಥ ಫ್ಲರ್ಟ್ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಇದರ ಬಗ್ಗೆ ಜಾಸ್ತಿ ವಾದ ವಿವಾದ ಬೇಡ. ಇನ್ಮೇಲೆ ಅವನ ಹತ್ರ ಪಾರ್ಟಿಯಲ್ಲಿ ಜಾಸ್ತಿ ಮಾತನಾಡೋಕ್ಕೆ ಹೋಗಬೇಡ ಎಂದು ಸುಂದರ್ ಮುಖ ಸೊಟ್ಟಗೆ ಮಾಡಿಕೊಂಡು ನನ್ನನ್ನು ಎಚ್ಚರಿಸಿದರು. ಆದರೆ ನೀವು ಮಾತ್ರ ಕಂಡ ಕಂಡ ಹೆಂಗಸರ ಜೊತೆ ಸಿನಿಮಾ, ಪಾರ್ಕ್ ಅಂತ ಸುತ್ತುವುದು ಸರಿನಾ? ಮೊನ್ನೆ ತಾನೇ ಆ ನನ್ನ ಫ್ರೆಂಡ್ ಶೈಲಜಾ ಜೊತೆ ಸಿನಿಮಾಗೆ ಹೋಗಿದ್ರಂತೆ. ಅವಳೆಂಥ ಬಿಂಕದ ಸಿಂಗಾರಿ ಅಂತ ನಿಮಗೆ ಗೊತ್ತಿಲ್ವಾ? ನಾನು ಮಾಡೋದು ತಪ್ಪು, ನೀವು ಮಾಡೋದು ಸರಿ. ಇದೆಂಥ ನಿಯತ್ತು ಸುಂದರ್? ನಾನು ಸುಂದರ್ ಮಾತಿಗೆ ತಿರುಗೇಟು ಕೊಟ್ಟೆ. ಶೈಲಜಳ ಹೆಸರು ಕೇಳಿದೊಡನೆ ಸುಂದರ್ ಮುಖ ಕಪ್ಪಿಟ್ಟಿತ್ತು. ಬಾಲ ಸುಟ್ಟ ಬೆಕ್ಕಿನಂತಾಗಿತ್ತು ಅವರ ಸ್ಥಿತಿ. ನನಗೆ ಎದುರು ಜವಾಬು ಕೊಡಲು ಅವರಿಗೆ ಧೈರ್ಯವಿರಲಿಲ್ಲ. ನಾನು ಇದೇ ಸುಸಮಯವೆಂದು ತಿಳಿದು ಆವೇಶಭರಿತ ಧ್ವನಿಯಿಂದಲೇ, ನೋಡಿ ಸುಂದರ್, ಇವತ್ತು ನನಗೆ ಹೃದಯ ಬಿಚ್ಚಿ ಮಾತನಾಡುವ ಅವಕಾಶ ಸಿಕ್ಕಿದೆ. ನಿಮಗೇನೋ ಸಿಕ್ಕ ಸಿಕ್ಕ ಹೆಂಗಸರ ಜೊತೆ ಫ್ಲರ್ಟ್ ಮಾಡುವ ಅಭ್ಯಾಸ ಚೆನ್ನಾಗಿ ಕಾಣಿಸ್ಬೋದು. ಆದರೆ ಇದು ನನಗೆ ಎಷ್ಟು ಪ್ರಾಣ ಸಂಕಟ ತರುತ್ತೆ ಗೊತ್ತಾ? ನಿಮ್ಮ ಈ ದುರಭ್ಯಾಸದಿಂದ ನಾನು ಬೇರೆಯವರಿಂದ ಇಲ್ಲ ಸಲ್ಲದ ಮಾತುಗಳನ್ನು ಕೇಳಬೇಕು. ಜನ ನನ್ನನ್ನು ನೋಡಿ ತಮಾಷೆ ಮಾಡ್ತಾರೆ, ನನ್ನ ಸಲಿಗೆಯನ್ನು ಅಪಾರ್ಥ ಮಾಡ್ಕೊಳ್ತಾರೆ. ಒಟ್ಟಿನಲ್ಲಿ ನಮ್ಮಿಬ್ಬರ ವ್ಯವಹಾರ ಸರಿಯಾಗಿಲ್ಲ. ನಿಮಗೆ ಬುದ್ಧಿ ಕಲಿಸ್ಬೇಕಂತ ಹೋಗಿ ಈಗ ನಾನೇ ಕಷ್ಟದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತಾಗಿದೆ. ನಿಮಗೆ ಬುದ್ಧಿ ಬರಲಿ ಅಂತಾನೆ ನಾನು ನಿಮ್ಮ ಫ್ರೆಂಡ್ಸ್ ಹತ್ರ ಸ್ವಲ್ಪ ಸಲಿಗೆಯಿಂದ ಇದ್ದೆ. ಇದು ನಿಮ್ಮ ಭಾವನೆಗಳಿಗೆ ಹೇಗೆ ಪೆಟ್ಟು ಕೊಟ್ಟಿತ್ತೋ ಹಾಗೆ ನೀವು ಬೇರೆ ಹೆಂಗಸರ ಜೊತೆ ಚಕ್ಕಂದ ಹಾಡುವುದನ್ನು ನಾನು ಕಣ್ಣಾರೆ ನೋಡಿಯೂ ಹೇಗೆ ಸಹಿಸಿಕೊಂಡಿರಲಿ? ನಿಮ್ಮ ಈ ಕೆಟ್ಟ ಅಭ್ಯಾಸ ನನ್ನ ಭಾವನೆಗಳನ್ನು ಕೆರಳಿಸುವುದಿಲ್ವಾ? ಇದರಿಂದಾಗಿ ನಮ್ಮ ವೈವಾಹಿಕ ಜೀವನಕ್ಕೆ ಧಕ್ಕೆ ಬರೋದು ನನಗಿಷ್ಟವಿಲ್ಲ.
ನೋಡಿ, ನನಗೆ ನಿಮ್ಮ ಮೇಲೆ ಮುಂಚಿನಿಂದಲೂ ಪ್ರೀತಿ ಹೇಗಿತ್ತೋ ಈಗಲೂ ಹಾಗೇ ಇದೆ, ಮುಂದೆನೂ ಹಾಗೇ ಇರುತ್ತೆ. ನನ್ನ ಮಾನ ಗೌರವ ನಿಮ್ಮ ಕೈಯಲ್ಲಿದೆ. ನೀವು ತಿದ್ದುಕೊಳ್ಳಿ ಅಂತಾನೆ ನಾನು ಈ ಥರದ ಬೋರ್ ಹೊಡಿಸುವ ಪಾರ್ಟಿಗಳಿಗೆ ನಿಮ್ಮನ್ನು ಕರೆದುಕೊಂಡು ಬರುವುದು. ಇದರಿಂದ ನಿಮಗೆ ಬೇಜಾರಾದರೂ ಪರವಾಗಿಲ್ಲ. ಈಗ ನಾನು ಹೇಳುವುದೇನೆಂದರೆ, ಮುಂದೆ ಆದರೂ ನಿಮ್ಮ ಈ ಚಂಚಲ ಬುದ್ಧಿನ ನಿಯಂತ್ರಣದಲ್ಲಿಟ್ಟುಕೊಂಡು ನಾವಿಬ್ಬರು ಹೀಗೆ ಖುಷಿಯಾಗಿರುವುದು ನಿಮಗೆ ಬೇಕಾ? ಅಥವಾ ನನ್ನ ಚಾಲಿನೇ ಮುಂದುವರಿಸಿಕೊಂಡು ಹೋಗ್ತೀನಿ, ನಮ್ಮ ಸುಖ ಸಂತೋಷಕ್ಕೆ ಧಕ್ಕೆ ಬಂದರೂ ಪರವಾಗಿಲ್ಲ ಎನ್ನುವುದು ಬೇಕಾ? ಆಯ್ಕೆ ನಿಮಗೆ ಬಿಟ್ಟಿದ್ದು ಎಂದೆ. ನನ್ನ ಕಟುವಾದ ಆದರೆ ಅರ್ಥಪೂರ್ಣ ಮಾತುಗಳನ್ನು ಕೇಳಿ ಸುಂದರ್ನ ಮನಸ್ಸು ಕರಗಿತು. ತಾನು ಹಿಂದಿನಿಂದಲೂ ತಪ್ಪು ಮಾಡುತ್ತಿದ್ದೇನೆ ಎಂಬ ಅರಿವು ನಿಧಾನವಾಗಿ ಸುಂದರ್ನಲ್ಲಿ ಕಾಣಿಸತೊಡಗಿತು. ತಮ್ಮಂಥ ಬುದ್ಧಿವಂತ ಯೋಗ್ಯ ವ್ಯಕ್ತಿ ಇಂಥ ಚೀಪ್ ಅಭ್ಯಾಸಕ್ಕೆ ಬಿದ್ದಿದ್ದಾದರೂ ಹೇಗೆ ಎಂದು ಅವರಿಗೆ ಆಶ್ಚರ್ಯವಾಗತೊಡಗಿತು. ಸದ್ಯ ಮುಂದೆ ದೊಡ್ಡ ಅನಾಹುತದಿಂದ ಸುಮಾ ತನ್ನನ್ನು ತಪ್ಪಿಸಿ ತನ್ನ ಕಣ್ಣು ತೆರೆಸಿದಳಲ್ಲ ಎಂಬ ಎಚ್ಚರಿಕೆ ಉಂಟಾಯಿತು. ಸುಂದರ್ನಲ್ಲಿ ಆಗುತ್ತಿದ್ದ ಬದಲಾವಣೆಯನ್ನು ನಾನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೆ. ಇದುವರೆಗೂ ಮೌನವಾಗಿದ್ದ ಸುಂದರ್ ಇದ್ದಕ್ಕಿದ್ದಂತೆ, I am sorry Suma, ನಿನ್ನನ್ನು ನಾನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಬೀದಿ ಕಾಮಣ್ಣನಾಗೆ ವರ್ತಿಸುತ್ತಿದ್ದೆ. ದಯವಿಟ್ಟು ನನ್ನ ಕ್ಷಮಿಸು, ನಾನು ಖಂಡಿತ ತಿದ್ಕೊಳ್ತೀನಿ ಎಂದು ಹಠ ತುಂಬಿದ ಧ್ವನಿಯಲ್ಲಿ ಹೇಳಿದರು. ಸುಂದರ್ ಕೊಟ್ಟ ಆಶ್ವಾಸನೆಯಿಂದ ನನಗೆ ಖುಷಿಯಾಗಿತ್ತು. ನಾನು ನಗುತ್ತಲೇ, ಇದು ನಿಮ್ಮ ಶಾಶ್ವತ ನಿರ್ಧಾರನೋ ಅಥವಾ ನನ್ನ ಕಣ್ಣೊರೆಸುವ ನಾಟಕನೋ ಎಂದು ರೇಗಿಸಿದೆ. ಇಲ್ಲ ಮಾರಾಯ್ತಿ, ಇದೇ ನನ್ನ ಫೈನಲ್ ಡಿಸಿಷನ್ ಎಂದು ಗಾಗಸಿ ನಕ್ಕರು ಸುಂದರ್. ನೋಡಿ, ನೀವು ಸುಂದರವಾದ ಹೆಂಗಸರೊಡನೆ ಮಾತನಾಡುವುದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಿಮ್ಮ ಸಭ್ಯತೆ ಮೀರಿ ಅವರ ವಿಷಯದಲ್ಲಿ ಹಿಂದೆ ಮುಂದೆ ಗೊತ್ತಿಲ್ಲದೆ ಅವರನ್ನು ಕೆಟ್ಟ ದೃಷ್ಟಿಯಿಂದ ನೋಡುವುದು ಅಸಭ್ಯತನ. ಇದರಿಂದ ನಾವಿಬ್ಬರು ಕಂಡವರ ಕಣ್ಣಲ್ಲಿ ಚೀಪ್ ಆಗ್ತೀವಿ. ಇದು ನಿಮಗೆ ಬೇಕಾ? ಇಲ್ಲಿ ನಾನು ಕೂಡ ನಿಮ್ಮ ಕ್ಷಮೆ ಕೇಳ್ತೇನೆ. ಏಕೆಂದರೆ ನಿಮಗೆ ಬುದ್ಧಿ ಕಲಿಸೋಕ್ಕೆ ಹೋಗಿ ನಾನು ನಿಮ್ಮ ಫ್ರೆಂಡ್ಸ್ ಹತ್ರ ಸ್ವಲ್ಪ ಅಸಭ್ಯವಾಗಿ ನಡೆದುಕೊಂಡು ನಿಮ್ಮ ಮನಸ್ಸಿಗೆ ನೋವು ಮಾಡಿದೆ ಎಂದೆ. ಸ್ವಲ್ಪ ದಿನಗಳಾದ ಮೇಲೆ ನಮ್ಮ ಮನೆಯಲ್ಲಿ ಒಂದು ಪಾರ್ಟಿ ಇಟ್ಕೊಂಡಿದ್ದೆವು. ಆವತ್ತು ನಮ್ಮ ಮದುವೆಯ ಮೊದಲನೇ ವಾರ್ಷಿಕೋತ್ಸವ. ನಾನು ಪಾರ್ಟಿಗೆ ನನ್ನ ಪರಿಚಯದವರನ್ನೆಲ್ಲ ಆಹ್ವಾನಿಸಿದೆ. ಸುಂದರ ಹೆಣ್ಣುಗಳಿಂದ ಪಾರ್ಟಿಗೆ ಕಲೆ ಬಂದಿತ್ತು. ಎಂದಿನಂತೆ ಸುಂದರ್ ಮುಖ ಅವರನ್ನೆಲ್ಲ ನೋಡಿ ಅರಳಿತು. ನಾನು ಸುಂದರ್ ಬಳಿ ಬಂದು, ಏನು ರಾಯರು ತುಂಬ ಬಹಳ ಖುಷಿಯಲ್ಲಿ ಇರುವಾಗಿದೆ, ಆದರೆ ಜಾಸ್ತಿ ಖುಷಿ ಪಡಬೇಡಿ, ನೀವು ಹಿಂದೆ ಪ್ರಾಮಿಸ್ ಮಾಡಿದ್ದು ಗೊತ್ತು ತಾನೆ ಎಂದು ವ್ಯಂಗ್ಯವಾಗಿ ಹೇಳಿದೆ. ಸುಮಾ, ನಿಂದ್ಯಾಕೋ ಅತಿ ಆಯಿತು, ಯಾರ ಹತ್ರನೂ ಮಿಸ್ಬಿಹೇವ್ ಮಾಡಲಿಲ್ವಲ್ಲ ಎಂದು ನಿರಾಶೆಯಿಂದ ಹೇಳಿದರು ಸುಂದರ್. ಆಗ ನಾನು ಸುಂದರ ಕೈ ಹಿಡಿದು, ಬನ್ನಿ ನನ್ನ ಫ್ರೆಂಡ್ಸ್ ಪರಿಚಯ ಮಾಡಿಸ್ತೇನೆ, ಪಾರ್ಟಿಯಲ್ಲಿ ಹೇಗೆ ಬಿಹೇವ್ ಮಾಡಬೇಕು ಅಂತ ಹೇಳಿಕೊಡ್ತೇನೆ ಎಂದು ಹೇಳಿ ನನ್ನ ಆತ್ಮೀಯ ಗೆಳತಿ ರೂಪಾಳಿಗೆ ಸುಂದರ್ನನ್ನು ಪರಿಚಯಿಸ್ತಾ, ರೂಪಾ, ಇವರು ನನ್ನ ಹಸ್ಬೆಂಡ್ ಸುಂದರ್ ಎಂದು ಹೇಳಿದಾಗ Roopa, you are very lucky Suma, ನಿನ್ನ ಗಂಡ ತುಂಬ ಹ್ಯಾಂಡ್ಸಮ್ ಆಗಿದ್ದಾರೆ ಎಂದು ನನ್ನ ಕಿವಿಯಲ್ಲಿ ಉಸಿರಿದಳು.
ಸುಂದರ್ಗೆ ರೂಪಾಳ ಮಾತು ಕಿವಿಗೆ ಬಿದ್ದು ಖುಷಿಯಿಂದ ತನ್ನ ಟೈಯನ್ನೊಮ್ಮೆ ಸರಿ ಮಾಡಿಕೊಂಡರು. ಆದರೆ ರೂಪಾಳಂಥ ಚೆಲುವೆಯನ್ನು ನೋಡಿ ಸುಂದರ್ ಮನಸ್ಸಿನಲ್ಲಿ ಏನು ಭಾವನೆಗಳು ಬರುತ್ತಿವೆ ಎಂದು ನನಗರ್ಥವಾದರೂ ನನ್ನ ಮುಖ ನೋಡಿ ಅವರು ವಿಧಿಯಿಲ್ಲದೆ ತೆಪ್ಪಗಿದ್ದರು. ಒಟ್ಟಿನಲ್ಲಿ ಸುಂದರ್ನ ಹೆಣ್ಣಿನ ಮೇಲಿನ ಅಪಾರ್ಥ ಭಾವನೆಯನ್ನು ಬದಲಾಯಿಸುವುದರಲ್ಲಿ ನಾನು ಯಶಸ್ವಿಯಾಗಿದ್ದೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.